ಇನ್ನು ಐಶ್ವರ್ಯಾಳ ವಂಚನೆ ಪ್ರಕರಣದಲ್ಲಿ ನಟ ಧರ್ಮೇಂದ್ರ ಹೆಸರು ಕೇಳಿ ಬರ್ತಾ ಇದೆ. ಮಾಜಿ ಸಂಸದ ಡಿಕೆ ಸುರೇಶ್ ರೀತಿಯಲ್ಲಿ ಮಾತನಾಡಿರೋದೇ ಧರ್ಮ ಅಂತ ಹೇಳಲಾಗ್ತಾ ಇದೆ. ಸದ್ಯ ನಾಪತ್ತೆಯಾಗಿರುವ ನಟನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಡಿಕೆ ಸುರೇಶ್ ಹೆಸರು ಬಳಸಿ ವಂಚನೆ ಕೇಸ್, ನಟ ಧರ್ಮೇಂದ್ರಗೂ ಶುರುವಾಯ್ತಾ ಬಂಧನ ಭೀತಿ. ಮಾಜಿ ಸಂಸದ ಡಿಕೆ ಸುರೇಶ್ ಹೆಸರಲ್ಲಿ ಒಂಬತ್ತು ಕೋಟಿ ಮೌಲ್ಯದ ಹದಿನಾಲ್ಕು ಕೆಜಿ ಚಿನ್ನ ಪಡೆದು ವಂಚಿಸಿರುವ ಪ್ರಕರಣಕ್ಕೀಗ ಮತ್ತೊಂದು ತಿರುವು ಸಿಕ್ಕಿದೆ. ವಂಚನೆ ಆರೋಪ ಹೊತ್ತ ಐಶ್ವರ್ಯ ಮತ್ತು ಆಕೆಯ ಪತಿ ಹರೀಶ್ ಗೌಡ ಬಂಧನದ ಬೆನ್ನಲ್ಲೇ ನಟ ಧರ್ಮೇಂದ್ರ ಸುಳಿವೇ ಇಲ್ಲದಂತಾಗಿದೆ. ಇನ್ನು ಈ ವಂಚನೆ ಪ್ರಕರಣದಲ್ಲಿ ತಮ್ಮ ಹೆಸರು ತಳುಕು ಹಾಕಿಕೊಂಡಿರೋದಕ್ಕೆ ಮಾಜಿ ಸಂಸದ ಡಿಕೆ ಸುರೇಶ್ ಸಹ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನನಗಿರೋದು ಒಬ್ಬಳೇ ತಂಗಿ, ಸಿನಿಮಾದವರೆಲ್ಲ ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ, ನನ್ನ ಹೆಸರು ಯಾರೇ ಬಳಸಿದ್ರೂ ಅಪರಾಧ, ಪೊಲೀಸ್ ಆಯುಕ್ತರಿಗೆ ಪತ್ರ ಬರೀತೇನೆ ಅಂತ ಎಚ್ಚರಿಸಿದ್ದಾರೆ.
ಯಾರೇ ನನ್ನ ಹೆಸರನ್ನ ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂತ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿಸಿ ಸದ್ಯದಲ್ಲೇ ನಾನು ಒಂದೆರಡು ಮೂರು ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ.
ನಟ ಧರ್ಮನಿಗಾಗಿ ಪೊಲೀಸರ ಹುಡುಕಾಟ. ಇನ್ನು ವಂಚನೆ ಪ್ರಕರಣದಲ್ಲಿ ನಟ ಧರ್ಮೇಂದ್ರ ಹೆಸರು ಕೇಳಿ ಬಂದಿದೆ. ಮಾಜಿ ಸಂಸದ ಡಿಕೆ ಸುರೇಶ್ ರೀತಿಯಲ್ಲಿ ಮಾತನಾಡಿರೋದೇ ಧರ್ಮ ಎನ್ನಲಾಗಿದೆ. ಈ ನಡುವೆ ಐಶ್ವರ್ಯಾಳಿಗೆ ನನಗೂ ವಂಚನೆಯಾಗಿದೆ ಅಂತ ಧರ್ಮ ಹೇಳುವ ಆಡಿಯೋ ಕೂಡ ಬಯಲಾಗಿದೆ.
ನಾವೇ ಅನ್ಯಾಯವಾಗಿದೆ, ನಮ್ಗೆ ಗೊತ್ತಿಲ್ಲ ಇದು ಈ ತರ ಮಾಡಿದ ಕಚಡ. ನಮ್ಗೆ ಪೊಲೀಸ್ ಸ್ಟೇಷನ್ ಇಂದೆಲ್ಲ ಫೋನ್ ಮಾಡ್ಸೋದು.
ನಿಮ್ ದುಡ್ಡು ಬಂತಾ?
ನಮ್ ತಾಯಣಿ ಬರೋದಲ್ಲ, ಎಂತೆಂತ ಮಾತಂದಿರಲ್ಲ ಕೇಳಿಸ್ತೀನಿ ನಿಮ್ಗೆ.
ಹ್ಮ್.
ಏನಲ್ಲೇ ಏನ ಮಾಡ್ತೀಯ, ತಾಕತ್ತಿದ್ಯಾನ ಬಾರ ಮನೆಗೆ, ಏನ್ ಮಾತು ಹೋಗೋ ಬರೋ ಅಂತ ಅನ್ಸ್ಕೊಂಡ್ ನಾವು.
ಹ್ಮ್. ಹ್ಮ್.
ಸದ್ಯ ನಾಪತ್ತೆಯಾಗಿರುವ ನಟ ಧರ್ಮನಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ.
ವಂಚನೆಯ ಪ್ರಕರಣ ದಾಖಲಾಗಿದೆ. ಅದರ ಬಗ್ಗೆ ತನಿಖೆ ಸ್ಥಳೀಯ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಆರೋಪಿಗೆ ಅಥವಾ ಆರೋಪಿತೆಗೆ ನೋಟಿಸನ್ನು ಕೊಡಲಾಗಿದೆ. ಅದರ ತನಿಖೆಯ ಪ್ರಕ್ರಿಯೆಗಳೇನಿದೆ ಅದಕ್ಕೆ ಪೂರಕವಾಗಿ ಪೊಲೀಸರು ಕಾರ್ಯವನ್ನು ವಹಿಸ್ತಾ ಇದ್ದಾರೆ.
ಏನೇ ಹೇಳಿ, ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ವಂಚನೆ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ನಡುವೆ ರಿವೀಲ್ ಆಗಿರುವ ಆಡಿಯೋ ಮಹತ್ವದ ತಿರುವು ನೀಡಿದೆ. ತನಿಖೆಯ ಬಳಿಕವಷ್ಟೇ ಸತ್ಯ ಹೊರಬೀಳಲಿದೆ. ರಾಜಪ್ಪ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.